ಅದ್ರ ಮುಂಚೆ
ನಿಮ್ಮ ಹೆಸರು ರೀ?
ದೊಡ್ಡಪ್ಪ ರೀ.
ಪೂರ್ತಿ ಹೆಸರು ರೀ?
ದೊಡ್ಡಪ್ಪ ಮನೆ ಹೆಸರು ಪೂರ್ತಿ.
ದೊಡ್ಡಪ್ಪ ನಾಗಪ್ಪ ಕುಂದಗೋಳು.
ಈ ಹರಕುಣಿ ಬಸವಣ್ಣ ಬರಾಕ ಎಷ್ಟು ವರ್ಷ ಆತ್ರಿ?
ನಾವು ನಮ್ಮವ್ರು ಇದ್ದಾಗ ಬರ್ತಿದ್ವಿ ರೀ.
ಹಾಂ.
ಈಗ ನಾ ಅಮಾಸಿಗೆ ನಾ ಬರಕತ್ತೇನೆ ರೀ. 20-30 ವರ್ಷ ಬಂತು ರೀ ನಾ ಬರಕತ್ತಿ.
ಹೆಂಗೆ ಬರ್ತೀರಿ?
ಸೈಕಲ್ ತೊಗೊಂಡ್ರಿ ಮೊದ್ಲಿಗೆ ನಡ್ಕೊತ ಓಡಿ ಬರ್ತೇನೆ ರೀ.
ಹಾಂ.
12 ಮೇಲೆ ಆದ.
ಹ್ಞೂ.
ಈಗ ನಮ್ಮ ಹುಡುಗರು ಅದು ಹೋಗಕ್ಕೆ ಹತ್ತಿದ್ವ ಬಿಟ್ಟೆ. ಅವರು ಹಿಂಗೆ ಹೋದಾರನ ಹಿಂಗೆ ಬಂದ ಬಿಟ್ಟ ಒಂದಿನ.
ಹಾಂ.
ಏನು ಲೇ ದೇವ್ರಿಗೆ ಹೋಗಿ ಹೊತ್ತು ಮುಳು ಮಟನು ಗುಡಿಯಾಗ ಮಕ್ಕೊಂಡು ಅದು ಬರ್ಬೇಕು, ಹಿಂಗೆ ಹೋದವನು ನಾ ಸಗಣಿ ಕಸ ಬಡೋರ್ಗ ಬಂದಿದ್ದಿ ಅಂಥೇಳಿ ನಾನೇ ಬರಕತ್ತೀನಿ ರೀ ಆ ಕಡೆಯಿಂದ.
ನಿಮ್ಮ ಮನೆದೇವ್ರನ್ರಿ ಇದು?
ಹ್ಞೂ ನಮ್ಮ ಮನೆ
ಹಾಂ. ಈಗ ಸೈಕಲ್ ತೊಗೊಂಬರ್ತೀರಲ್ಲ, ತ್ರಾಸ ಆಗೋದಿಲ್ಲ?
ಹೋಗ್ರಿ.
ಸೈಕಲ್ ತೊಗೊಂಬರ್ತೀರಲ್ಲ, ತ್ರಾಸ ಆಗತ್ತಿಲ್ಲ ರೀ?
ಏ ಆಗಂಗಿಲ್ಲ ರೀ. ನಾನು
ಮತ್ತು ನಡ್ಯಾಕೆಲ್ಲ ತ್ರಾಸ ಆಗತ್ತಿಲ್ಲ?
ನಡ ಒಂದು ಸ್ವಲ್ಪ 2 ಕುರಿ ಹೊಲ ಬಿತ್ತೀನಿ ರೀ.
ಹಾಂ.
ಅವರು ಆಳು ಮಕ್ಳ ಅವನು ಸಾವ್ಕಾರ ಬಂದು ಬಿತ್ತಕ್ಕೆ ನಿಂತು ಬಿಟ್ಟನಪ್ಪ. ಅವ್ನ ಪ್ಯಾಕೆಟ್ ಬಿಟ್ಟ. ಇನ್ನೊಂದು 2 ಎಕರೆ ಐತಿ ಕಬ್ಬಣ ಕೂರ್ಗೆ, ಅದು ಇಷ್ಟು ಈ ಅಳತಿ ಮಣ್ಣು ಹೇರೇವಿ ಗೊಬ್ಬರ ಚೀಲ ಕಿತ್ತು ಹೋಗೋದು ಹೋಗೋದು ರಗಡಾಗಿತ್ತು. ಇಷ್ಟು ಬಸವಣ್ಣನ ಗುಡಿ ಅಷ್ಟು ಹೋಗೋರೊಳಗೆ ನಿದ್ದೆ ಹಚ್ಚಿಬಿಟ್ಟು ಚಕಡ್ಯಾಗ ಅವ ಬೇಕಂತ ಕೆಡವಿ ರೈಲ್ವೆಗೆ ಮಣ್ಣು ಬಿಟ್ಟಿದ್ರ ಈ ಅಳತಿ ಕಲ್ಲಿದ್ದು ನಿದ್ದೆಗಣ್ಣಾಗ ಬಿದ್ದು ಬಿಟ್ಟಾನೆ.
ಹ್ಞೂ.
ಇಲ್ಲಿಗೆ ಹೋಗೋ ಟ್ಯಾಕ್ಟರ್ ಜಿಗಿತಿದ್ನಿ ನಾನು.
ಈಗ ವಯಸ್ಸು ಎಷ್ಟು ನಡೀತಾವ್ರಿ ಸರ್?
80 ರೀ.
ಈಗ ಇಲ್ಲಿ ಹರಕುಣಿ ಬಸವಣ್ಣ ಬರಾಕತ್ತಿಂದ ಏನೇನು ಅನುಕೂಲ ಆಗೈತೆ ರೀ?
ಹೋರಿ.
ದೇವ್ರು ಚಲೋ ಮಾಡ್ಯಾನನ್ರಿ?
ಹ್ಞೂ, ನಮ್ಗೆ ಚಲೋನೇ ಇಟ್ಟನ್ರಿ.
ಹಾಂ.
ದುಡ್ಕೊಂಡು ತಿನ್ನೋಕೆ ನಮಗೆ ಗಟ್ಟಿ ಇಟ್ಟಾನ ಸಾಕು.
ಈಗ ಸೈಕಲ್ ತೊಗೊಂಬರ್ತೀರಲ್ಲ, 50-60 ಕಿಲೋಮೀಟ್ರ್ ಆಕೈತಿ ಅದ.
ಏನು? ಹ್ಞೂ.
ಬಸ್ ಬರ್ಬೇಕ್ರಿ?
ಏ ಬಸ್ಸಿಗೆ ನಾನು ನಮ್ಮವ್ರದ್ದು ನಡ್ಸ್ಬೇಕಂತ ಹೇಳ್ರಿ. ಈಗ ನನ್ನ ಮಕ್ಳು ಬ್ಯಾಡ ಅಂದ್ರೆ ಮಳೆ ಐತೈತಿ, ಎಲ್ಲಿ ಹೋಗ್ಕಾನ ನೀವು ಸಾಯಕ್ಕೆ ಹೋಗ್ಕಾನ ಅಂತ ಹೇಳಿ ಹಾಂ ನಾ ತಪ್ಪಿಸಿ ಬಂದನ್ರಿ.
ಹಾಂ.
ನಿನ್ನೆ ಹವಾ ಹಾಕಿಸಿ ಇಟ್ಟಿದ್ದೆ ಅದು.
ಹಾಂ. ಇಲ್ಲಿ ಬರಲಿಲ್ಲ ಅಂದ್ರೆ ಏನು ಅನಿಸ್ತೈತಿ ನಿಮ್ಗೆ?
ಏ ಸಮಾಧಾನ ಆಗೋದಿಲ್ಲ ರೀ ನನಗೆ.
ಹಾಂ
ದೇವ್ರಿಗೆ ಬನ್ನಿ ಅಂದ್ರೆ ಆರಾಮಿರ್ತಾನೆ, ಹೊಲಕ್ಕೆ ಹೋದ್ಮೇಲೂ ಆರಾಮಿರ್ತಾನೆ ರೀ.
ಹಾಂ ಹಾಂ.
ಮನ್ಯಾಗ ಇದ್ನಿ ಅಂದ್ರೆ ಅಂತಂದ್ರೆ
ಇನ್ನೂ ಎಷ್ಟು ವರ್ಷ ಬರ್ಬೇಕು ಅನ್ನೋದೈತಿ ನಿಮಗೆ ಇಲ್ಲಿ?
ನನಗೆ ಸತ್ವ ನಾನು ಕಟ್ ಮಾಡೋ ಮಟನೂ ಬರ್ತಾನೆ. ನನಗೆ ಯಾವಾಗ ಹೊಳ್ಳಾಡಕ್ಕೆ ಬರ್ದಾಗ ಆತ ಸರ್ಮಾಡಿ ಬಂದು ಒಂದಿನ ಸರ್ಮಾಡಿ ಮುಗೀತಪ್ಪ ಇನ್ನು ನಂದು. ಹೌದಲ್ರಿ.